ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು ಈ ವರ್ಷ ನಡೆಯುವಂಥ ನವೋದಯ ಪರೀಕ್ಷೆ, ಆದರ್ಶ ವಿದ್ಯಾಲಯ, ಮುರಾರ್ಜಿ ದೇಸಾಯಿ, ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೀರಿ, ಅಲ್ಲಿ ಏನು ಎಕ್ಸಾಮ್ಸ್ನಲ್ಲಿ ಹಿಂದೆ ನಡೆದಂಥ ಈ ಯಾವುದಪ್ಪ ಅಂದ್ರೆ ಭಿನ್ನರಾಶಿ ರಿಲೇಟೆಡು ಈಗಾಗಲೇ ಚಾಪ್ಟರ್ ಹೇಳಿದ್ದೀನಿ. ಆ ಚಾಪ್ಟರ್ ಮೇಲೆ ಯಾವ್ಯಾವೆಲ್ಲ ಕ್ವಶನ್ಸ್ನ ಕೇಳ್ತಾರೆ ಅಂತೇಳಿ ಈ ವಿಡಿಯೋನ ಎಂಡ್ ತನಕ ನೋಡ್ಕೊಡ್ರಿ. ಎಲ್ಲ ಕ್ವಶನ್ಸ್ಗಳನ್ನ ಸುಲಭವಾಗಿ ಹೇಳ್ಕೊತಾ ಬರ್ತಿರ್ತಾನೆ. ವಿಡಿಯೋನ ಎಂಡ್ ತನಕ ನೋಡ್ಕೊಡ್ರಿ. ಫಸ್ಟ್ ಆ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಬನ್ನಿ, ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಇಲ್ಲಿ 77.7777 ಅನ್ನ 11ರಿಂದ ಭಾಗಿಸಿದಾಗ ಸಿಗುವ ಭಾಗಲಬ್ಧ ಎಷ್ಟು ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಈ ತರ ಇದ್ದಾಗ ಇದು ನೋಡ್ರಿ, ಜವಾಹರ್ಲಾಲ್ ನವೋದಯ 2009ರಲ್ಲಿ ಕೇಳಿದಂಥ ಒಂದು ಕ್ವಶನ್ಸ್ ಇದು. ಈ ಕ್ವಶನ್ಸ್ನ ನಾವು ಯಾವ ಥರ ಬಿಡಿಸ್ಕೋಬೇಕು, ಇದನ್ನು ಭಾಗ ಮಾಡಬೇಕಂತೇನಿಲ್ಲ, ಇಲ್ಲಿ ನೋಡಿದ್ರೆ ಸಾಕು, ನಾವು ಆನ್ಸರ್ನ ಹಾಕೋಬಹುದು. ಇಲ್ಲಿ 11ರಿಂದ ನಾನು ಭಾಗಾಕಾರ ಮಾಡ್ಬೇಕು. 11ರಿಂದ ಭಾಗಾಕಾರ ಮಾಡಬೇಕಪ್ಪ ಅಂದ್ರೆ ಇಲ್ಲಿ ಫಸ್ಟ್ನೇ ನಂಬರ್ನ ಇಲ್ಲಿ ಕೆಳಗಡೆ 11 ಇದೆ ಅಂತ ಕೊಡ್ರಿ. 11 ಒಂದೇ 11, 11 ಏಳೇ ಎಷ್ಟಪ್ಪ ಅಂದ್ರೆ 77 ಅಂತೇಳಿ ಕರಿತೀವಿ. ಹಾಗಾದ್ರೆ ಫಸ್ಟ್ಗೆ 7 ಇರಬೇಕು. 7 ಆದ ತಕ್ಷಣನೇ point. Okay, next single number ಏನಾಗ್ತದಪ್ಪ ಅಂದ್ರೆ ಇಳಿತದೆ. ಅದ್ರ ಇಳಿಬೇಕು, ನೆಕ್ಸ್ಟ್ ನಂಬರ್ ಇನ್ನೊಂದು ಬೇಕಪ್ಪ ಅಂದ್ರೆ ಅದಕ್ಕೆ ಏನು ಮಾಡಕಪ್ಪ ಅಂದ್ರೆ 0 ಕೊಟ್ಟ ಒಂದು ನಂಬರ್ನ ಏನು ಮಾಡಕಪ್ಪ ಅಂದ್ರೆ ಈ 7 ಇಳಿಸ್ಕೋಬೇಕಾಗ್ತದೆ. ಮತ್ತೆ ಅವಾಗ 11 ಏಳು 77 ಆಗ್ತದೆ. 7.07 ಎಲ್ಲಿ ಇರ್ತದೆ ಅದು ರೈಟ್ ಆನ್ಸರ್ ಆಗ್ತದೆ. ಇಲ್ಲಿ 7.7 ಐತೆ, ಇದು ಆಪ್ಷನ್ಸ್ ಹೋಯ್ತು. 7.0 ಇಲ್ಲಿ 00 ಇದೆ, ಹೀಗಾಗಿ ಆಪ್ಷನ್ಸ್ ಸಿ ಏನಾಗ್ತಪ್ಪ ಅಂದ್ರೆ ಕ್ಯಾನ್ಸಲ್ ಆಯಿತು. ನೆಕ್ಸ್ಟ್ ಇದು ಆದಮೇಲೆ ನೆಕ್ಸ್ಟ್ ಮತ್ತೆ ಇನ್ನ 2 ಏಳು ಅದಾವು, ಮತ್ತೆ ಅವಾಗ ಒಂದು 0 ಕೊಟ್ಟರೆ ಇನ್ನೊಂದು ನಾವು ಏನು ಮಾಡ್ಬೋದಪ್ಪ ಅಂದ್ರೆ 7 ಇಳಿಸ್ಕೋಬೇಕು. ಅವಾಗ ಮತ್ತೆ 11 ಏಳು 77 ಅಂತ ಹೇಳ್ತೀವಿ. ಹೀಗಾಗಿ ರೈಟ್ ಆನ್ಸರ್ ಯಾವ್ದಪ್ಪ ಅಂದ್ರೆ ಆಪ್ಷನ್ಸ್ ಬಿ ನೋಡ್ರಿ, 7.0707. ನೀವು ಏನು ಮಾಡ್ಬೇಕಾಗ್ತದಪ್ಪ ಅಂದ್ರೆ ಇಲ್ಲಿಕಪ್ಪ ಅಂದ್ರೆ ಈ 77.77077ನ ಒಟ್ಟು 4 7 ಅದಾವಲ್ಲ, ಇದನ್ನ 11ರಿಂದ ನೀವು ಭಾಗಾಕಾರ ಮಾಡ್ಕೋತ ಬಂದ್ರೂ ಆನ್ಸರ್ ಏನು ಬರ್ತದಪ್ಪ ಅಂದ್ರೆ 7.077 ಆನ್ಸರು ಬರ್ತದೆ. ಇದು ಫಸ್ಟ್ ಕ್ವಶನ್ಸ್. ಇನ್ನು ನೆಕ್ಸ್ಟ್ ಕ್ವಶನ್ಸ್ ನೋಡ್ರಿ, ಇಲ್ಲಿ ಒಂದು ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ 214.56 ಸಂಖ್ಯೆಯಲ್ಲಿ 5ರ ಮೌಲ್ಯ ಅಥವಾ 5ರ ಸ್ಥಾನ ಏನು ಅಂತ ಕ್ವಶನ್ಸ್ ಇದೆ. ಇಲ್ಲಿ ಇರುವುದು 5 ಎಲ್ಲಿದೆ ನೋಡ್ರಿ, ಸರಿಯಾಗಿ ಅಬ್ಸರ್ವ್ ಮಾಡ್ರಿ. 5 ಎಲ್ಲಿದೆಯಪ್ಪ ಅಂದ್ರೆ 5 ಪಾಯಿಂಟ್ ನಂತರದ ಸ್ಥಾನದಲ್ಲಿ ಏನಿದೆಯಪ್ಪ ಅಂದ್ರೆ 5 ಇದೆ. ಹಾಗಾದ್ರೆ ಇವಕ್ಕೂ ಇದನ್ನ ಪೂರ್ಣ ಸಂಖ್ಯೆ ಅಂತ ಕರಿತೀವಿ, ಇವಕ್ಕೂ ದಶಮಾಂಶ ಸಂಖ್ಯೆಗಳಂತ ಕರಿತೀವಿ. ಫಸ್ಟ್ನೇ ಪಾಯಿಂಟ್ 5ರ ನಂತರ ಇದೆಯಪ್ಪ ಅಂದ್ರೆ ಹತ್ತನೇ ಐದುಗಳು ಅಥವಾ 5 ಹತ್ತುಗಳು ಅಂತೇಳಿ ಅದನ್ನು ನಾವು ಕರಿತೀವಿ. ಹೀಗಾಗಿ ರೈಟ್ ಆನ್ಸರ್ ಎಲ್ಲಿದೆಪ್ಪ ಅಂದ್ರೆ ಐದನೇ ಒಂದುಗಳಲ್ಲ, ಐದನೇ ಹತ್ತುಗಳು ಅಂತೇಳಿ ಕರಿತೀವಿ. ಆಪ್ಷನ್ಸ್ 2 ಏನಾಗ್ತದಪ್ಪ ಅಂದ್ರೆ ಇದು ರೈಟ್ ಆನ್ಸರ್ ಆಗ್ತದೆ. ಇದು ಸಿಂಪಲ್ ಕ್ವಶನ್ಸ್. ಇನ್ನ ನೆಕ್ಸ್ಟ್ ಕ್ವಶನ್ಸ್ ನೋಡ್ರಿ, ಕ್ವಶನ್ ನಂಬರ್ 3.
ಕ್ವಶನ್ ನಂಬರ್ 3 ಏನಿದೆ? 7 plus 4 by 10 plus 9 by 100 plus 8 by 1000 ಇದರ ದಶಮಾಂಶ ಸಮಾನತೆ ಏನು ಅಂತೇಳಿ ಇದು 2013 ಎಕ್ಸಾಮ್ಸ್ನಲ್ಲಿ ಕೇಳಿದಾನೆ. ಇದನ್ನು ಸಿಂಪಲ್ ಆಗಿ ಇಲ್ಲಿ ಸಂಖ್ಯೆ, ಇದು ಪೂರ್ಣ ಸಂಖ್ಯೆ ಇದೆ 7. ಆ ಪೂರ್ಣ ಸಂಖ್ಯೆ ಇದ್ದಿದ್ದನ್ನ ನೀವು ಏನು ಮಾಡಕಪ್ಪ ಅಂದ್ರೆ ಫಸ್ಟ್ಗೆ ಬರ್ಕೊಂಬಿಡ್ಬೇಕು 7. 7 ಆದಮೇಲೆ ನೆಕ್ಸ್ಟ್ ಏನಿದೆ ನೋಡ್ರಿ, ಮೇಲೆ ಇದು 4 ಬೈ 10 ಈ ಥರ ಬರ್ಕೊಂಬಿಟ್ರಿ. 9 by 100, next 8 by 1000 ಇದೆ, ಹೌದಾ? ಇಷ್ಟು ಬರ್ಕೊಂಡ ಮೇಲೆ ಇದ್ರ ಒಳಗಡೆ 7 ಪ್ಲಸ್ ಅಂತಿತ್ತದು. ಫಸ್ಟ್ 7 4 9 8 ನಂಬರ್ ಬರ್ಕೊಂಬಿಡ್ರಿ. 7 4 9 8 ಫಸ್ಟ್ಗೆ ಈ ಥರ ಅಂತೂ ಇರಬೇಕು. ಇಲ್ಲಿ 7.221 ಇದೆ, ಇದು ಅಲ್ಲ 2.8 ಇದೆ, ಇಲ್ಲಿ 0.7498 ಇದೆ, ಇದು ಆಪ್ಷನ್ಸ್ ತಪ್ಪಾಗ್ತದೆ. ಪೂರ್ಣ ಸಂಖ್ಯೆ ನಂತರ ಏನು ಮಾಡಕಪ್ಪ ಅಂದ್ರೆ ಒಂದು ಪಾಯಿಂಟ್ ಇಡಬೇಕು. ಇಲ್ಲಿಕಪ್ಪ ಅಂದ್ರೆ ಲಾರ್ಜೆಸ್ಟ್ ನಂಬರ್ ಎಷ್ಟಪ್ಪ ಅಂದ್ರೆ 1000 ಇದೆ. ಹೀಗಾಗಿ ಬಿಡಿ 10 100 ಸಾವಿರ ಸ್ಥಾನಕ್ಕೆ ಏನು ಮಾಡಕಪ್ಪ ಅಂದ್ರೆ ಪಾಯಿಂಟ್ ಇಟ್ಟರೆ ರೈಟ್ ಆನ್ಸರ್ ನಮಗೆ ಆಪ್ಷನ್ಸ್ ಬಿ ಸಿಗ್ತದೆ. ಎರಡನೇ ಆಪ್ಷನ್ಸು ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ನೆಕ್ಸ್ಟ್ ಕ್ವಶನ್ಸ್ ಏನಿದೆ ನೋಡ್ರಿ. ಈ ಥರ ಕ್ವಶನ್ಸ್ ಇದ್ದಾಗ 144.1 144 ಅಂತ ಕರಿಬೇಕಾದ್ರೆ 144ನ್ನ 12ರಿಂದ ಭಾಗಿಸಿದಾಗ ಸಿಗುವ ಭಾಗಲಬ್ಧ ಎಷ್ಟು ಅಂತ ಕ್ವಶನ್ಸ್ ಇದೆ. ಇಲ್ಲಿ ಇದನ್ನ ಭಾಗಾಕಾರ ಮಾಡಿದಾಗ ಸೇಮ್ ಯಾಸ್ it is 12 12 ಎಷ್ಟಾಗ್ತದಪ್ಪ ಅಂದ್ರೆ 144 ಆಗ್ತದೆ. ಫಸ್ಟಿಗೆ 12 ಆದಮೇಲೆ ಪಾಯಿಂಟ್ ಬೇಕು ನನಗೆ. ನೆಕ್ಸ್ಟ್ ಮತ್ತೆ ಅಲ್ಲಿ 12 ಆದಮೇಲೆ ಮತ್ತೆ ಇದು 14 ಅಂತೂ ಇರ್ತದೆ. ಅವಾಗ 12 ಒಂದ್ಲೆ 12 ಅಂತೇಳಿ ನಾವೇನು ಮಾಡಕ್ಕೆ ಬರಲ್ಲಪ್ಪ ಅಂದ್ರೆ 12 ಒಂದ್ಲೆ 12 ಅಂತೇಳಿ ನಾವು ತಗೋತೀವಿ ಕರೆ. 12 ಒಂದ್ಲೆ 12ನ್ನ ತಗೊಂಡಿವಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲಿ 120 ಅಂತಿದೆ. 120 ಇಲ್ಲ, ಹೀಗಾಗಿ 120 ಆಪ್ಷನ್ಸ್ ಆಗಕ್ಕೆ ಸಾಧ್ಯ ಇಲ್ಲ. ಇಲ್ಲಿ 12 ಇದೆ, ಬರೀ 12 ಅಂದ ತಕ್ಷಣ ಇದು ರೈಟ್ ಆನ್ಸರ್ ಅಲ್ಲ. ಇಲ್ಲಿ 1 ಪಾಯಿಂಟ್ ಇದೆ, ಇದು ತಪ್ಪಿದೆ. ಹಾಗಾದ್ರೆ ರೈಟ್ ಆನ್ಸರ್ ಏನಪ್ಪ ಅಂದ್ರೆ ಇಲ್ಲಿ 0 ನೆಕ್ಸ್ಟ್ ಒಂದು 12ಕ್ಕಿಂತ ಒಂದು ಸಾಂದ್ ಆಗ್ತದೆ. ಅವಾಗ ನೆಕ್ಸ್ಟ್ ನಂಬರ್ ನಾವು ಇಳಿಸ್ಕೊಂಬಿಡ್ತೇವಪ್ಪ ಅಂದ್ರೆ 12 ಒಂದೇ 12 ಆಗ್ತದೆ. ನೆಕ್ಸ್ಟ್ ಅವಾಗ ಮತ್ತೆ 12 ಇದು ಆಗ್ತದೆ. ರೈಟ್ ಆನ್ಸರ್ ಎಷ್ಟಪ್ಪ ಅಂದ್ರೆ 12 12 ಅಲ್ಲಿ ಕೂಡ ಏನಾಗ್ತದಪ್ಪ ಅಂದ್ರೆ 144 ಅಂತೇಳಿ ನಾವು ಕರಿಬೋದು. ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ಸ್ 2 ಏನಾಗ್ತದಪ್ಪ ಅಂದ್ರೆ ಇಲ್ಲಿ ರೈಟ್ ಆನ್ಸರ್ ಆಗ್ತದೆ. ಇನ್ನು ನೋಡ್ರಿ, ನೀವು ಭಾಗಾಕಾರ ಮಾಡ್ಕೋತಾ ಬರ್ಬೋದು. 12 12 144, ಇಲ್ಲಿ 12 12 104. ಇಲ್ಲಿ ಡಬಲ್ ನಂಬರ್ ಒಮ್ಮೆ ಎಟ್ಟೇ ಟೈಮ್ ಬೀಳಂಗಿಲ್ಲ. ಹೀಗಾಗಿ ಇಲ್ಲೊಂದು ಜೀರೋನ ನಾನು ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಲೇಬೇಕಾಗ್ತದೆ. ಬೇಕಾದ್ರೆ ಭಾಗಾಕಾರ ಮಾಡಿ ನೋಡ್ರಿ. ನೆಕ್ಸ್ಟ್ ಕ್ವಶನ್ಸ್, ಈ ಕ್ವಶನ್ಸ್ ಏನಿದೆ ನೋಡ್ರಿ. ಕಿಶೋರನಿಗೆ 205.5 ಜೀರೋಗಳಿಗೆ ಔಷಧವು 180.50 ಪೈಸೆಗಳಿಗೆ ಒಂದು ಟಾರ್ಚ ಏನಾಗ್ತಪ್ಪ ಅಂದ್ರೆ ಸಿಕ್ಕಿದವು. ಅವನು ಒಂದು 500 ರೂಪಾಯಿ ನೋಟನ್ನು ಅದರ ಬಿಲ್ಲಿಗಾಗಿ ಕೊಟ್ಟನು. ಅವನಿಗೆ ವಾಪಸ್ ಸಿಕ್ಕಿದ ಹಣ ಎಷ್ಟು ಅಂತ ಕ್ವಶನ್ಸ್ ಇದೆ.
ಇಲ್ಲಿ ಆತ ಖರ್ಚು ಮಾಡಿದ ಹಣ ಎಷ್ಟಪ್ಪ ಅಂದ್ರೆ ಟೋಟಲ್ 205 ರೂಪಾಯಿ 50 ಪೈಸೆ, 180 ರೂಪಾಯಿ 50 ಪೈಸೆ ಆತ ಖರ್ಚು ಮಾಡ್ತಾನೆ, ಅಂದ್ರೆ ತೆಗೆದುಕೊಳ್ತಾನೆ. ಅಂದ್ರೆ ಅವಕ್ಕೂ ಕೂಡಿಸ್ಕೋಬೇಕು. 205.50 ಪೈಸೆ, ನೆಕ್ಸ್ಟ್ 180.50 ಪೈಸೆ, ಅವೆರಡಕ್ಕೂ ಕೂಡಿಸ್ರಿ. 0ಕ್ಕೆ 0, 5ಕ್ಕೆ 5, 10, 5 5 ಎಷ್ಟಪ್ಪ ಅಂದ್ರೆ 10, 1, ಇಲ್ಲಿ ಪಾಯಿಂಟ್ ಕೆಳಗಡೆ ಪಾಯಿಂಟ್ ಕೊಟ್ಬಿಡ್ರಿ. 5 1 ಎಷ್ಟಪ್ಪ ಅಂದ್ರೆ 6, 8ಕ್ಕೆ 8, 2 1 3, 386 ರೂಪಾಯಿ ಬಂತು. ಹೌದಾ? ಆತ 386 ರೂಪಾಯಿ ಖರ್ಚು ಮಾಡಿದ್ದಾನೆ, ಆತ ತೆಗೆದುಕೊಂಡಿದ್ದಾನೆ. ಆತ ಎಷ್ಟು ರೂಪಾಯಿ ಆತನ ನೋಟ ಬಿಲ್ಲಿಗೆ ಕೊಟ್ಟನ? 500 ರೂಪಾಯಿ ಕೊಟ್ಟನ. ಆತಂದೇ ದುಡ್ಡು 500 ರೂಪಾಯಿ. 500 ರೂಪಾಯಿ ಒಳಗಡೆ ಈ 386 ರೂಪಾಯಿ ನಾವು ತೆಗೆದು ಹೋಗೋದಪ್ಪ ಅಂದ್ರೆ ಆತನಿಗೆ ಎಷ್ಟು ಸಿಗ್ತದೆ ದುಡ್ಡು? ಹತ್ತರಾಗ 6 ಕಳೆದ್ರೆ 4, ಒಂದು ಕೈಲ 8 1 9, ಹತ್ತರಾಗ 9 ಕಳೆದ್ರೆ 1, ಒಂದು ಕೈಲ ಐದರಾಗ 4 ಕಳೆದ್ರೆ 1, 114 ರೂಪಾಯಿ. ಹಾಗಾದ್ರೆ ಆತನಿಗೆ ವಾಪಸ್ ಸಿಕ್ಕಿದ ಹಣ ಎಷ್ಟಪ್ಪ ಅಂದ್ರೆ 114 ರೂಪಾಯಿ ಆತನಿಗೆ ಸಿಗ್ತದೆ. ಹೀಗಾಗಿ ಆಪ್ಷನ್ಸ್ 2 ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ ಅಂತೇಳಿ ನೋಡಿದಾಗ, ನೆಕ್ಸ್ಟ್ ಕ್ವಶನ್ಸ್ ಈ ಥರ ಇದು ನೋಡ್ರಿ. ಇವೆಲ್ಲ ಜವಾಹರ್ಲಾಲ್ ನವೋದಯ ಎಕ್ಸಾಮ್ಸಲ್ಲಿ ಕೇಳಿದಂಥ ಕ್ವಶನ್ಸ್ಗಳೇ ಆಗಿತ್ತು. ಈ ಥರ ಮತ್ತೆ ರಿಪೀಟ್ ಅಂತ ಆಗುವಂಥ ಚಾನ್ಸಸ್ ಇವೆಲ್ಲ ಕ್ವಶನ್ಸು ಇದೇ ಪ್ಯಾಟರ್ನ್ದಲ್ಲಿ ಬರ್ತಿರ್ತವೆ. 7.498 same as it is ಕೊಟ್ಟಂಥ ನಂಬರ್ನ ಎಲ್ಲ ಬರ್ಕೊಂಬಿಡಬೇಕು 7498 ಅಂತೇಳಿ. ಇಲ್ಲಿ 1000 ಲಾಸ್ಟ್ ಇದೆ ಮತ್ತು 7 ಅನ್ನು ಪೂರ್ಣ ಸಂಖ್ಯೆ ಇಲ್ಲಿ ಪಾಯಿಂಟ್ ಕೊಟ್ಟುಬಿಟ್ರೆ ಆನ್ಸರ್ ಇದೇ ಆಗ್ತದೆ 7.498. ಇದು ರಿಪೀಟ್ ಆಯ್ತಲ್ಲ ಕ್ವಶನ್ಸ್ ಇದೆ. ಈ ಥರ ಆನ್ಸರ್ಸ್ಗಳು ಏನಾಗ್ತಾವಪ್ಪ ಅಂದ್ರೆ ನಾವು ಬಿಡಿಸ್ಕೋಬೋದು. ನೆಕ್ಸ್ಟ್ ಕ್ವಶನ್ಸ್, ಇಲ್ಲೊಂದು ಕ್ವಶನ್ಸ್ ಇದೆ ನೋಡ್ರಿ. ಕ್ವಶನ್ ಏನಿದೆ, 3/7ರಿಂದ ಎಷ್ಟನ್ನು ಕಳೆದಾಗ 2/7 ದೊರೆಯುತ್ತದೆ ಅಂತ ಕ್ವಶನ್ಸ್ ಇದೆ. ಪಟ್ಟನ್ ಕ್ವಶನ್ಸ್ನ ನಾವು ನೀಟಾಗಿ ಅಬ್ಸರ್ವ್ ಮಾಡಬೇಕು. ಇಲ್ಲಿ ಕ್ವಶನ್ಸ್ ಏನು ಕೇಳಿದಾರೆ, 3/7ರಿಂದ ಅಂದರೆ 3/7ರಿಂದ ನಾ ಎಷ್ಟನ್ನು ಕಳೆದ್ನಪ್ಪ ಅಂದ್ರೆ ನನಗೆ ಎಷ್ಟು ಬರ್ಬೇಕಂತ ಹೇಳ್ಯಾರ, 2/7 ದೊರೆಯುತ್ತದೆ ಅಂತ ಹೇಳಿದಾರೆ. ಹಾಗಾದ್ರೆ ಇಲ್ಲಿ ಛೇದಗಳು ಏನದಪ್ಪ ಅಂದ್ರೆ 7 ಅದಪ್ಪ ಅಂದ್ರೆ ಇಲ್ಲಿ ಛೇದ ನನಗೆ 7 ಇರಲೇಬೇಕು. ಹಾಗಾದ್ರೆ 3ರಾಗ 1 ಕಳೆದ್ರೆ ಅಂದ್ರೆ 1/7 ಅನ್ನು ಕಳೆದ್ನಪ್ಪ ಅಂದ್ರೆ 3 1 ಕಳೆದ್ನ ಅಂದ್ರೆ 2. ಛೇದಗಳು ಸಮ ಇದ್ದಾಗ ಅಂಶಗಳನ್ನ ನೇರವಾಗಿ ನಾವು ಏನು ಮಾಡ್ಬೇಕಪ್ಪ ಅಂದ್ರೆ ಕಳೆದು ಬಿಡ್ಬೇಕು. ಹಾಗಾಗಿ 1/7 ನಾವು ಕಳೆದೆವಪ್ಪ ಅಂದ್ರೆ ನಮ್ಗೆ 2/7 ದೊರೀತದೆ. ಹೀಗಾಗಿ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ಒಂದು ಸೇಮ್ ಭಿನ್ನರಾಶಿ ಒಳಗಡೆ ಇಲ್ಲಿ ಸಂಕಲನದ ಆಧಾರದ ಮೇಲೆ ಏನಿದೆಪ್ಪ ಅಂದ್ರೆ ಒಂದು ಪ್ರಶ್ನೆ ಇದೆ. ಈ ಕ್ವಶನ್ಸ್ನ ನೋಡ್ರಿ ಯಾವ ತರ ಇದೆಯಪ್ಪ ಅಂದ್ರೆ 2/9, ನೆಕ್ಸ್ಟ್ 4/3 ಮತ್ತು 6/8 ಮೊತ್ತ ಎಷ್ಟು? ಮೊತ್ತ ಅಂತಂದಾಗ ಕೂಡಿಸ್ಕೋಬೇಕು. 2/9 ಇದೆ ಅದು, ಪ್ಲಸ್ 4/3 ಇದೆ, ಪ್ಲಸ್ 6/18 ಇದೆ. ಛೇದಗಳು ಏನಾದರೂ ಸಮ ಅದಾವ ನೋಡ್ರಿ. ಛೇದಗಳು ಸಮ ಇಲ್ಲ. ಛೇದಗಳು ಸಮ ಇಲ್ಲಪ್ಪ ಅಂದ್ರೆ LCM ತೆಗಿಬೇಕು. ಇದ್ರೊಳಗಡೆ ಲಾರ್ಜೆಸ್ಟ್ ನಂಬರ್ ಯಾವುದು, ದೊಡ್ಡ ನಂಬರ್ ಯಾವುದು? 18, ಲಸ 18. ಹೆಂಗ್ರಿ 18 ಲಸ ಆಗ್ತದಪ್ಪ ಅಂತೇಳಿ ನೋಡಿದಾಗ ಲಸ ಟ್ರಿಕ್ಸ್ಗಳನ್ನ ಹೇಳಿದೀನಿ. ಇದರ ಒಳಗಡೆ ಹಿಂದಿನ ನಂಬರ್ಗಳನ್ನ ಅಬ್ಸರ್ವ್ ಮಾಡಬೇಕು. 3 18 ಭಾಗಾಕಾರ ಮಾಡ್ತದೆ, ಎಸ್. 9 ಕೂಡ 18 ಭಾಗಾಕಾರ ಮಾಡ್ತದೆ. 18 18 ನಂಬರ್ಲಿಂತ ಭಾಗಾಕಾರ ಆಗ್ತದೆ. ಹಾಗಾದ್ರೆ ಲಸ ಏನಾಗಿರ್ತದಪ್ಪ ಅಂದ್ರೆ 18 ಆಗಿರ್ತದೆ.
ಎಸ್ 18. ಹಾಗಾದ್ರೆ ಒಂಬತ್ತು ಎಷ್ಟಲೇ 18, ಒಂಬತ್ತ ಎರಡಲೇ ಎಷ್ಟಪ್ಪ ಅಂದ್ರೆ 18, ಮೂರು ಎಷ್ಟಲೇ 18 ಅಂದ್ರೆ ಮೂರು ಆರಲೇ 18, 18 ಒಂದಲೇ ಏನಪ್ಪ ಅಂದ್ರೆ 18. ನೆಕ್ಸ್ಟ್ ಇವ್ಕು ನೀವು ಮಲ್ಟಿಪ್ಲಿಕೇಶನ್ಸ್ ಮಾಡಿ ಎರಡು ಎರಡಲೇ ನಾಲ್ಕು ಪ್ಲಸ್ ಆರು ನಾಲ್ಕಲೇ ಎಷ್ಟಪ್ಪ ಅಂದ್ರೆ 24 ಪ್ಲಸ್ ಆರು ಒಂದಲೇ ಆರು, ನಾಲ್ಕು ಆರು ಎಷ್ಟಪ್ಪ ಅಂದ್ರೆ ಇಲ್ಲಿ ನೋಡ್ರಿ 24 ಒಂದು ಆರು 30, 30 ಒಂದು ನಾಲ್ಕು 34, 34 ಬೈ ಏನಾಗ್ತದಪ್ಪ ಅಂದ್ರೆ 18. ಇದನ್ನ ಇಲ್ಲಿ ಆಪ್ಷನ್ಸ್ ಐತೆ ನೋಡ್ರಿ, ಆಪ್ಷನ್ಸ್ ಇಲ್ಲ. ಆಪ್ಷನ್ಸ್ ಇಲ್ಲಪ್ಪ ಅಂದ್ರೆ ಇದನ್ನ ಕಡ್ತಾ ಹೊಡೆದಿದ್ದಾರೆ. ಯಾವ ಥರ ಕಡ್ತಾ ಹೊಡೆದಿದ್ದಾರಪ್ಪ ಅಂದ್ರೆ 34 ಬೈ 18 ಇವು ಸಮಸಂಖ್ಯೆಗಳಿರುವುದರಿಂದ ಎರಡರ ಮಧ್ಯೆ ಎರಡು ಒಂದೇ ಎರಡು, ಇನ್ನ ಒಂದು ಎರಡು ಒಂದು ಉಳಿತದೆ, ಎರಡು ಏಳೆ 14. ನೆಕ್ಸ್ಟ್ ಎರಡು ಒಂಬತ್ತೇ ಎಷ್ಟಪ್ಪ ಅಂದ್ರೆ 18, 17 ಬೈ 9 ಆಪ್ಷನ್ಸ್ ಇದೆ. 17 ಬೈ 9 ಆಪ್ಷನ್ಸ್ ಎಲ್ಲಿದೆ? ಎದಾಗಿದೆ. A is the right answer ಆಗ್ತದೆ. ಇಷ್ಟು ಸಿಂಪಲ್ ಕ್ವಶನ್ಸ್ ಇದು. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂತ ನೋಡಿದಾಗ ಎರಡು ಭಿನ್ನರಾಶಿಗಳ ಗುಣಲಬ್ಧ 8/27 ಆಗಿದೆ. ಅದರಲ್ಲಿ ಒಂದು ಭಿನ್ನರಾಶಿಯ ಬೆಲೆ ಎಷ್ಟು ಕೊಟ್ಟಿದ್ದಾರಪ್ಪ ಅಂದ್ರೆ 4/7 ಅಂತ ಕೊಟ್ಟಿದ್ದಾರೆ. ಹೌದಾ? 4/3. ಆದರೆ ಎರಡನೇ ಭಿನ್ನರಾಶಿ ಬೆಲೆ ಎಷ್ಟು? ಇದಕ್ಕೆ ಇಲ್ಲಿ ಒಂದು ಯಾವುದೋ ಒಂದು ಬೆಲೆಯನ್ನು ಗುಣಿಸಿದೆವಪ್ಪ ಅಂದ್ರೆ ಎಷ್ಟು ಬಂದಿದೆಯಪ್ಪ ಅಂದ್ರೆ 8/27 ಬಂದದ. ಒಂದು ಭಿನ್ನರಾಶಿ ಬೆಲೆ ಇಷ್ಟು ಕೊಟ್ಟಿದ್ದಾರೆ, ಇನ್ನೊಂದಕ್ಕೆ ಅದರ ಗುಣಲಬ್ಧ ಅಂದರೆ ಇಷ್ಟು ಬಂದುಬಿಟ್ಟಿದೆ ಆನ್ಸರ್ ಆಲ್ರೆಡಿ. ಯಾವ ಸಂಖ್ಯೆಯನ್ನು ಮಲ್ಟಿಪ್ಲಿಕೇಶನ್ ಮಾಡಿದ್ನಪ್ಪ ಅಂದ್ರೆ 8/7 ಬರ್ತದಪ್ಪ ಅಂದ್ರೆ ಇಲ್ಲಿ 2/9 ಹಾಕ್ಬೇಕು ನಾನು. ಯಾಕಪ್ಪ ಅಂದ್ರೆ ಮೇಲೆ 8 ಬರ್ಬೇಕಪ್ಪ ಅಂದ್ರೆ ನಾಲ್ಕು ಏಳೆ ಎಂಟು, ಇಲ್ಲಿ ಕೆಳಗಡೆ 9 ಹಾಕಿದ್ನಪ್ಪ ಅಂದ್ರೆ ಮೂರೊಂಬತ್ತಲೇ 27. ಹಾಗಾದ್ರೆ ರೈಟ್ ಆನ್ಸರ್ 2/9 ನಾನು ಹಾಕಿದ್ನಪ್ಪ ಅಂದ್ರೆ ಆ ಎರಡನೇ ಭಿನ್ನರಾಶಿ ಯಾವುದು ಅಂತ ಕ್ವಶನ್ಸ್ ಕೇಳಿದಾರೆ 2/9. ಆಪ್ಷನ್ಸ್ಗಳನ್ನ ಚೆಕ್ ಮಾಡಿದ್ರೆ ನೀವು ಆನ್ಸರ್ಸ್ಗಳೆಲ್ಲ ಸುಲಭವಾಗಿ ಹಾಕೋಬೋದು. ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ನೋಡ್ರಿ, ಸಮಾನ ಭಿನ್ನರಾಶಿಗಳನ್ನ ನಿಮ್ಗೆ ಈತನ ಚಾಪ್ಟರ್ ಹೇಳಿದ್ದೀನಿ, ನಾನು ಚಾಪ್ಟರ್ ಹೇಳಿದ್ದೀನಿ. ಚಾಪ್ಟರ್ ನೋಡ್ಕೊಂಬಂದ್ರಪ್ಪ ಅಂದ್ರೆ ವಿತ್ ಬೇಸಿಕ್ಸ್ಲಿಂತ ಹಿಡ್ಕೊಂಡು ಎಲ್ಲ ಕ್ಲಿಯರಾಗಿ ಹೇಳಿದ್ದೀನಿ. ಅದನ್ನ ನೋಡಿದ್ರಂದ್ರೆ ಕ್ವಶನ್ಸ್ ಆನ್ಸರ್ಗಳನ್ನು ಬಿಡಿಸೋತ್ನಾಗ ನಿಮ್ಗೆ ಗೊತ್ತಾಗ್ತದೆ. 9/27ರ ಸಮಾನ ಭಿನ್ನರಾಶಿ. ಸಮಾನ ಭಿನ್ನರಾಶಿ ಅಂತ ಬಂದಾಗ ಅಂಶ ಮತ್ತು ಛೇದ ಕಡ್ತಾ ಹೊಡೆದೇವು ಅಂದ್ರೆ ಹೊಳ್ಳಿ ಅಷ್ಟೇ ಬರ್ಬೇಕು, ಅವಾಗ ಅದು ಸಮಾನ ಭಿನ್ನರಾಶಿ ಆಗಿರ್ತದೆ ಅಂತ ಹೇಳಿದ್ದೀನಿ. ಹಾಗಾದ್ರೆ ನೋಡ್ರಿ, ನಾ 9/27ನ ಸಮಾನ ಭಿನ್ನರಾಶಿ ಇದ್ರ ಒಳಗಡೆ ಯಾವುದು ಅಂತ ಹೇಳಿ ನೋಡಿದಾಗ ನೋಡ್ರಿ, ಒಂಬತ್ತೊಂದೇ ಒಂಬತ್ತು, ಒಂಬತ್ತು ಮೂರಲೇ 27, 1/3. ಹಾಗಾದ್ರೆ ಇದನ್ನು ಕೂಡ ಒಂಬತ್ತೊಂದೇ ಒಂಬತ್ತು, ಒಂಬತ್ತು ಮೂರಲೇ 27. ಹಾಗಾದ್ರೆ ಸಮಾನ ಭಿನ್ನರಾಶಿ 1/3 ಅಂತೇಳಿ ನಾವು ರೈಟ್ ಆನ್ಸರ್ನ ಹಾಕ್ಬೇಕು. ಇಲ್ಲಿ 3 ಬರೀ ಪೂರ್ಣ ಸಂಖ್ಯೆ ಇದೆ, ಇದು ಆಗಲ್ಲ. ಇಲ್ಲಿ ಮೂರು ಮೂರಲೇ ಒಂಬತ್ತು. ನೆಕ್ಸ್ಟ್ ನೋಡ್ರಿ, ಇದನ್ನು ಆನ್ಸರ್ನ ಹಾಕೋಬಹುದು. ಮೂರು ಮೂರಲೇ ಒಂಬತ್ತು, ಮೂರೊಂಬತ್ತಲೇ ಏನಪ್ಪಾ ಅಂದ್ರೆ 27 ಅಂತೇಳಿ ಕರಿತೀವಿ. ಹೌದಾ? ಮೂರು ಮೂರಲೇ ಒಂಬತ್ತು, ಮೂರೊಂಬತ್ತಲೇ 27. ನೆಕ್ಸ್ಟ್ ಇದರ ಸಮಾನ ಭಿನ್ನರಾಶಿ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾಗ ಇದನ್ನು ಸಮಾನ ಭಿನ್ನರಾಶಿನೂ ಆಗ್ತದೆ 3/9. ಈ ಸದ್ ನೆಕ್ಸ್ಟ್ ಇದು ಅಂತೂ ಇದು ಸಮಾನ ಭಿನ್ನರಾಶಿ ಆಗಲ್ಲ. ರೈಟ್ ಆನ್ಸರ್ ಈಗ ಸಿ ಮತ್ತು ಒಂದರ ನಡುವೆ ಏನಾಗ್ತದಪ್ಪ ಅಂದ್ರೆ ಕನ್ಫ್ಯೂಸ್ ಆಗ್ತೈತೆ. ಆದ್ರೆ ನೀವು ನಿಯರೆಸ್ಟ್ ಅದಕ್ಕೆ ಸಮಾನ ಭಿನ್ನರಾಶಿ ಯಾವ್ದು ಹಾಕ್ಬೇಕಪ್ಪ ಅಂದ್ರೆ 3/9 ಅನ್ನು ಹಾಕ್ಬೇಕಾಗ್ತದೆ. ಯಾಕಪ್ಪ ಅಂದ್ರೆ 3/9 ಯಾಕೆ ಆನ್ಸರ್ ಹಾಕ್ಬೇಕಾಗ್ತದೆ ಅಂದ್ರೆ ಇಲ್ಲಿ ಮೂರು ಮೂರ್ಲೆ ಇಲ್ಲಿ 9/27 ಸಮಾನ ಭಿನ್ನರಾಶಿ ಯಾವುದು ಅಂತ ಕ್ವಶನ್ಸ್ ಕೇಳಿದ್ರು. ಮೂರು ಮೂರ್ಲೆ ಎಷ್ಟಪ್ಪ ಅಂದ್ರೆ ಒಂಬತ್ತು, ಮೂರೊಂಬತ್ತಲೆ 27, 3/9 ಬರ್ತದೆ. 3/9 ಬರ್ತೈತಪ್ಪ ಅಂದ್ರೆ ನಾವು ಇದಕ್ಕೆ ರೈಟ್ ಆನ್ಸರ್ ಏನು ಹಾಕ್ಬೇಕಪ್ಪ ಅಂದ್ರೆ ಸಿ ಆನ್ಸರ್ನ ಹಾಕ್ಬೇಕಾಗ್ತದೆ. 1/3ನೂ ಹಾಕ್ಬೋದು, ಒಂಬತ್ತೊಂದೇ ಒಂಬತ್ತು, ಒಂಬತ್ತು ಮೂರ್ಲೆ 27, 1/3. ನೆಕ್ಸ್ಟ್ ಇಲ್ಲಿ ಮೂರು ಒಂದೇ ಮೂರು, ಮೂರು ಮೂರ್ಲೆ ಒಂಬತ್ತು, ಇದಕ್ಕೆ ಇದು ಸಮಾನ ಭಿನ್ನರಾಶಿ ಆಗ್ತಿರ್ತದೆ. ಹೀಗಾಗಿ ನಾವು 3/9 ಇದಕ್ಕೆ ರೈಟ್ ಆನ್ಸರ್ನ ಹಾಕ್ರಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಇದೇ ಕ್ವಶನ್ಸ್ ಒಳಗಡೆ ಏನಿದೆಯಪ್ಪ ಅಂದ್ರೆ ಇನ್ನೊಂದು ಕ್ವಶನ್ಸ್ ಇದೆ ನೋಡ್ರಿ, ಇದೊಂದು ಅಬ್ಸರ್ವ್ ಮಾಡ್ರಿ. ಕೆಳಗಿನ ಭಿನ್ನರಾಶಿಗಳಲ್ಲಿ ಕನಿಷ್ಠ ಬೆಲೆಯ ಭಿನ್ನರಾಶಿ ಯಾವುದು ಅಂತ ಕ್ವಶನ್ಸ್ನ ಕೇಳಿದ್ದಾರೆ. ಕನಿಷ್ಠ ಬೆಲೆಯ ಭಿನ್ನರಾಶಿ ಯಾವುದು ಅಂತ ನೋಡಿದಾಗ ಇಲ್ಲಿ ಅಂಶಗಳೆಲ್ಲ ಏನಿದೆಪ್ಪ ಅಂದ್ರೆ ಸಮ ಅದಾವ. 5/6 ಇದೆ, 5/2 ಇದೆ, 5/9 ಇದೆ, ನೆಕ್ಸ್ಟ್ 5/8 ಇದೆ. ಅಂಶಗಳು ಸಮ ಇದ್ದಾಗ ಕನಿಷ್ಠ ಬೆಲೆ ಕೇಳಿದ್ರೆ ಅಂಶಗಳು ಸಮ ಇದ್ದಾಗ ಛೇದದಲ್ಲಿ ಯಾವುದು ದೊಡ್ಡದಿರ್ತದೋ ಅದು ಚಿಕ್ಕ ಭಿನ್ನರಾಶಿ. ಛೇದದಲ್ಲಿ ಇದು ಯಾವ್ದು ದೊಡ್ಡದಿತ್ತಿದ್ರಾಗ ಇದು ದೊಡ್ಡದಿದೆ, ಹಾಗಾದ್ರೆ ಕನಿಷ್ಠ ಭಿನ್ನರಾಶಿ 5/9 ಅಂತ ಹೇಳ್ತೀವಿ. ಅಂಶಗಳು ಸಮ ಇದ್ದಾಗ ಛೇದದಲ್ಲಿ ಯಾವುದು ಚಿಕ್ಕದಿರ್ತದೋ ಅದರ ಬೆಲೆ ಏನಾಗಿರ್ತದಪ್ಪ ಅಂದ್ರೆ ದೊಡ್ಡದಾಗಿರ್ತದೆ ಅಂತ ಹೇಳಿದೀನಿ. ಹೀಗಾಗಿ ನಮ್ಗೆ ಇಲ್ಲಿ ಕನಿಷ್ಠ ಬೆಲೆ ಕೇಳಿದರೆ 5/9 ಇದು ಏನಾಗ್ತದಪ್ಪ ಅಂದ್ರೆ ಕನಿಷ್ಠ ಬೆಲೆ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಇದನ್ನ ಮಲ್ಟಿಪ್ಲಿಕೇಶನ್ಸ್ ಭಿನ್ನರಾಶಿಗಳ ಗುಣಾಕಾರಗಳನ್ನ ಈಗಾಗಲೇ ಹೇಳಿದ್ದೀನಿ ನಿಮ್ಗೆ. ಇದನ್ನ ಭಾಳ ಈಸಿಯಾಗಿ ನಾವು ನೋಡ್ಬೋದು. ನೋಡ್ರಿ, ಕಡ್ತಾ ಹೋಗ್ತಿತ್ತಪ್ಪ ಅಂದ್ರೆ ಸಾಧ್ಯ ಆದಷ್ಟು ಕಡ್ತಾ ಹೊಡಿಬೋದು. ಒಂಬತ್ತೊಂದೇ ಒಂಬತ್ತು, ಒಂಬತ್ತು ಏಳು ಅರವತ್ತ್ಮೂರು, ಐದು ಒಂದೇ ಐದು, ಐದು ಐದಲೇ ಇಪ್ಪತ್ತೈದು. ನೆಕ್ಸ್ಟ್ ಈಗ ಐದು ಒಂದೇ ಐದು, ನೆಕ್ಸ್ಟ್ ಏಳು ಒಂದೇ ಏಳು, 5/7. 5/7 ಇರುವಂಥ ಆಪ್ಷನ್ಸ್ ಎಲ್ಲಿದೆ? 5/7 ಆಪ್ಷನ್ಸ್ 5/7 ಇದು ರೈಟ್ ಆನ್ಸರ್. ಮತ್ತು ಇಲ್ಲಿ 7/5 ಅಂತಿದೆ, ಕನ್ಫ್ಯೂಸ್ ಆಗಬಾರ್ದು. ಮೇಲೆ ಅಂಶ ಕೆಳಗಡೆ ಛೇದಗಳನ್ನು ಸರಿಯಾಗಿ ನಾವು ಗುರುತಿಸಬೇಕು. ಇನ್ನು ನೆಕ್ಸ್ಟ್ ಇದ್ರ ಒಳಗಡೆ ಇದು ಗುಣಾಕಾರ ಆಯಿತು. ಭಾಗಾಕಾರ ಇದ್ದಾಗ ಯಾವ ಥರ ಮಾಡ್ಬೇಕಂತ ಹೇಳಿದ್ದೀನಿ. 16/24ನ್ನ ಈ ಲೆಫ್ಟ್ ಸೈಡ್ ಇದ್ದಿದ್ದು ಏನಿದೆ ಅಷ್ಟೇ ಬರ್ಕೋಬೇಕು. ಭಾಗಾಕಾರ ಚಿಹ್ನೆ ಹೋಗಿ ಗುಣಾಕಾರ ಚಿಹ್ನೆ ಮಾಡಿದ್ವಪ್ಪ ಅಂದ್ರೆ ರೆಸಿಪ್ರೋಕಲ್ ಆಗ್ತವೆ, ವ್ಯುತ್ಕ್ರಮ ಆಗ್ತವೆ. 12 ಮೇಲೆ ಹೋಗ್ತದೆ, 4 ಏನಾಗ್ತದಪ್ಪ ಅಂದ್ರೆ ಕೆಳಗೆ ಹೋಗ್ತದೆ. ನಾಲ್ಕು ಒಂದೇ ನಾಲ್ಕು, ನಾಲ್ಕು ನಾಲ್ಕಲೆ ಹದಿನಾರು, ಹನ್ನೆರಡು ಒಂದೇ ಹನ್ನೆರಡು, ಹನ್ನೆರಡು ಎರಡೇ ಇಪ್ಪತ್ನಾಲ್ಕು. ನೆಕ್ಸ್ಟ್ ಎರಡು ಒಂದೇ ಎರಡು, ಎರಡು ಎರಡೇ ನಾಲ್ಕು, ಮ್ಯಾಗ ಎರಡು ಒಂದೇ ಎರಡು ಉಳಿತದೆ, ಕೆಳಗಡೆ ಮತ್ತೆ ಇಲ್ಲಿ ಏನೂ ಉಳಿಲಿಲ್ಲ. ಹೀಗಾಗಿ ರೈಟ್ ಆನ್ಸರ್ ಏನಪ್ಪ ಅಂದ್ರೆ 2, ಆಪ್ಷನ್ಸ್ ಸಿ ಏನಾಗ್ತದಪ್ಪ ಅಂದ್ರೆ ಅದಕ್ಕೆ ರೈಟ್ ಆನ್ಸರ್ ಆಗ್ತದೆ. ಇಷ್ಟೇ ಇದು ಒಂದು ಸಿಂಪಲ್ ಕ್ವಶನ್ಸು. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ ನೋಡೋಣ್ರಿ. ಕ್ವಶನ್ಸ್ ಏನಿದೆಯಪ್ಪ ಅಂತ ನೋಡಿದಾಗ ಒಂದು ಸಂಪತ್ತಿನ 1/3 ಭಾಗದ ಮೌಲ್ಯ ಅದರ ಬೆಲೆ 1500 ರೂಪಾಯಿ ಆಗಿದೆ. ಹಾಗಾದರೆ ಇದರ 1/5 ಭಾಗದ ಮೌಲ್ಯ ಎಷ್ಟಾಗುತ್ತದೆ ಅಂತ ಕ್ವಶನ್ಸ್ ಕೇಳ್ತಾನೆ. ಹಾಗಾದರೆ ಇಲ್ಲಿ ನಮ್ಮ ಕ್ವಶನ್ಸ್ನ ಕೇಳಿದಾನೆ, 1/3 ಭಾಗದ ಮೌಲ್ಯ ಎಷ್ಟಿತ್ತು ಅಂದ್ರೆ 1500 ಅಂತ ಕೊಟ್ಟಾನೆ. ಅಂದರೆ ಟೋಟಲ್ ಎಷ್ಟು ಭಾಗ, ಛೇದದಾಗ ಎಷ್ಟು ಇರ್ತಾವೋ ಆ ಭಾಗ ತಗೋಬೇಕು. ಒಂದಕ್ಕೆ 1500 ಆದ್ರೆ ಕೆಳಗಡೆ ಛೇದ ಎಷ್ಟಿದೆ? 3 ಇದೆ. 3 ಭಾಗ ಅಂದ್ರೆ ಒಂದಕ್ಕೆ 1500, ಒಂದಕ್ಕೆ 1500, ಒಂದಕ್ಕೆ 1500, ಟೋಟಲ್ ಆಗಿ 4500 ಆಯಿತು. 4500 ಟೋಟಲ್ ಭಾಗ ಆಯಿತು. ಆ 4500ಕ್ಕೆ ನಮಗೆ ಕೇಳಿದ ಯಾವ್ದ್ರದ್ದು ಅದ್ರ ಒಳಗಡೆ ಐದನೇ ಒಂದು ಭಾಗ ಅಂತಂದಾಗ 1/5. ಇದಕ್ಕೆ ಏನೂ ಇಲ್ಲಪ್ಪ ಅಂದ್ರೆ ಮಲ್ಟಿಪ್ಲಿಕೇಶನ್ಸ್ ಹಾಕ್ಬೇಕು. ಐದೊಂದೇ ಐದು, ಐದೊಂಬತ್ತೇ ನಲವತ್ತೈದು, ಇವು ಎರಡು ಜೀರೋ ಇದಾವ, ಎರಡು ಜೀರೋ 900 ರೂಪಾಯಿ. ಹಾಗಾದ್ರೆ ಅದ್ರ ಮೌಲ್ಯ ಎಷ್ಟಾಗಿರ್ತದಪ್ಪ ಅಂದ್ರೆ 900 ಆಗಿರ್ತದೆ. ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ಇನ್ನೊಂದು ಕ್ವಶನ್ಸ್ ಇದೆ ನೋಡ್ರಿ. ಈ ಕ್ವಶನ್ಸ್ನ ನಾವು ಯಾವ ಥರ ಬಿಡಿಸ್ಕೋಬೇಕಪ್ಪ ಅಂದ್ರೆ 10.1/4 ಮೀಟರ್ ಉದ್ದದ ತಂತಿಯಲ್ಲಿ 5.1 1/2 ಮೀಟರ್ ಉದ್ದದ ತಂತಿಯನ್ನು ಕತ್ತರಿಸಿ ತೆಗೆದಾಗ ಉಳಿದ ತಂತಿಯ ಉದ್ದ ಎಷ್ಟು ಅಂತ ಕ್ವಶನ್ಸ್ ಇದೆ. ಉಳಿದ ತಂತಿಯ ಉದ್ದ ಕಂಡುಹಿಡಿಬೇಕಪ್ಪ ಅಂದ್ರೆ ಈ ಥರ ಮಿಶ್ರ ಭಿನ್ನ ರಾಶಿ ಇದ್ದಿದ್ದನ್ನ ಕನ್ವರ್ಟ್ ಮಾಡ್ಕೋಬೇಕು. ಮೊದಲ 10 1/4 ಅಂತ ಕೊಡ್ರಿ. ಉಳಿದ ತಂತಿ ಅಂತಂದಾಗ ಇದನ್ನ ಮೈನಸ್ ಮಾಡ್ಬೇಕು. 5.1/2 ಕನ್ವರ್ಟ್ ಮಾಡ್ಕೊಳ್ರಿ. ಹತ್ತು ನಾಲ್ಕಲೆ ನಲವತ್ತು, ನಲವತ್ತು ಒಂದು, ನಲವತ್ತೊಂದು ಬೈ ನಾಲ್ಕು ಮೈನಸ್ ಐದೆರಡೆ ಹತ್ತು ಒಂದು ಹನ್ನೊಂದು ಬೈ ಎರಡು ಅಂತ ಕರಿತೀವಿ. ಇದ್ರ ಒಳಗಡೆ ಲಾರ್ಜೆಸ್ಟ್ ನಂಬರ್ ಯಾವುದಪ್ಪ ಅಂದ್ರೆ 4. ಇದ್ರ ಛೇದ ಲಸ ತೆಗೀರಪ್ಪ ಅಂದ್ರೆ ಲಸ ಎಷ್ಟಪ್ಪ ಅಂದ್ರೆ 4. ಇಲ್ಲಿ ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ ಮಾಡ್ಬೇಕು. ನಾಲ್ಕು ಒಂದೇ ನಾಲ್ಕು, ಎರಡು ಎರಡಲೇ ಎಷ್ಟಪ್ಪ ಅಂದ್ರೆ 4 ಆಗಿರ್ತದೆ. ನೆಕ್ಸ್ಟ್ ಹನ್ನೊಂದು ಒಂದಲೇ ಹನ್ನೊಂದು ಮೈನಸ್ ಹನ್ನೊಂದು ಎರಡೇ ಎಷ್ಟಪ್ಪ ಅಂದ್ರೆ 22 ಅಂತೇಳಿ ಕರಿತೀವಿ ನಾವು. 22 ಅಂತೇಳಿ ಕರೆದಾಗ ಇಲ್ಲಿ ನೋಡ್ರಿ, ಈ ನಲವತ್ತೊಂದರಾಗ 22 ಕಳೀರಿ 19 ಡಿವೈಡೆಡ್ ಬೈ ಏನಾಗ್ತದಪ್ಪ ಅಂದ್ರೆ 4 ಉಳಿತದೆ. ಈ ನಾಲ್ಕನ್ನ ನಾವೇನು ಮಾಡೋದಪ್ಪ ಅಂತಂದಾಗ ಹೊಳ್ಳಿ ಮಿಶ್ರ ಭಿನ್ನ ರಾಶಿಯಾಗ ಬರೀಬೇಕು. ಮಿಶ್ರ ಭಿನ್ನ ರಾಶಿಯಾಗ ಬರೆದ್ರೆ ನಾಲ್ಕು, ನಾಲ್ಕು ನಾಲ್ಕಲೆ ಎಷ್ಟಪ್ಪ ಅಂದ್ರೆ 16. ಹದಿನಾರಕ್ಕೆ ಇನ್ನ ಎಷ್ಟು 19 ಆಗ್ಬೇಕಪ್ಪ, ಇನ್ನ ಎಷ್ಟು ಸೇರಿಸ್ಬೇಕು ನಾನು? 3 ಸೇರಿಸ್ಬೇಕು. ಹಾಗಾದ್ರೆ ಅದನ್ನ ಇಲ್ಲಿ ಮೇಲೆ ಬರೀಬೇಕಾಗ್ತದೆ. ನಾಲ್ಕು ಪೂರ್ಣ 3/4 is the right answer. Options ಒಂದರಲ್ಲಿ ಇದು ನಮ್ಗೆ ಕಂಡು ಬರ್ತದೆ. ನೆಕ್ಸ್ಟ್ ಕ್ವಶನ್ಸ್ ಇವೆಲ್ಲ ಒಂದ್ಸತ ನೋಡಿದಾಗ ಗೊತ್ತಾಗಲ್ಲ. ಇವಕ್ಕನ್ನ ಏನು ಮಾಡ್ಬೇಕಪ್ಪ ಅಂದ್ರೆ ನೀವು ಚಾಪ್ಟರ್ನ ನೋಡಿ ಬಂದು ಈ ಕ್ವಶನ್ ಪೇಪರ್ಗಳನ್ನು ಬಿಡಿಸ್ಬೇಕು. ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂತೇಳಿ ನೋಡಿದಾಗ, ಇದರ ಸರಳ ರೂಪ, ಸರಳ ರೂಪ ಅಪ್ಪ ಅಂತ ಕ್ವಶನ್ಸ್ನ ಕರೆದಾಗ ಇದನ್ನ ಕನ್ವರ್ಟ್ ಮಾಡ್ಬೇಕು. ಇಲ್ಲಿ ಇದು ಮಿಶ್ರ ಭಿನ್ನರಾಶಿ ಇದೆ. ನಾವು ಹನ್ನೆರಡು ಏಳು ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಒಂದು ಎಷ್ಟಪ್ಪ ಅಂದ್ರೆ ಇಪ್ಪತ್ತೈದು ಬೈ ಎಷ್ಟಪ್ಪ ಅಂದ್ರೆ ಎರಡಾಯ್ತು. ಇಂಟು ಎಂಟು ನಾಲ್ಕಲೆ ಮೂವತ್ತೆರಡು, ಮೂವತ್ತೆರಡು ಒಂದು ಮೂರು, ಮೂವತ್ತೈದು ಬೈ ಏನಾಯ್ತಪ್ಪ ಅಂದ್ರೆ 4. ಸಾಧ್ಯ ಆದಷ್ಟು ಕಡಿಮೆ ಮಾಡ್ಬೇಕು ಕಡ್ತಾ ಹೊಡೆದು. ಇವು ಎಲ್ಲಿ ಏನಾಗಿಲ್ಲಪ್ಪ ಅಂದ್ರೆ 35 2 ಕಡ್ತಾ ಹೋಗಂಗಿಲ್ಲ, 25 4 ಕಡ್ತಾ ಹೋಗಂಗಿಲ್ಲ. ಹಾಗಾದ್ರೆ 25 ಮತ್ತು 35ನ ಮಲ್ಟಿಪ್ಲಿಕೇಶನ್ಸ್ನ ಮಾಡ್ರಿ, ಎಷ್ಟು ಬರ್ತದಪ್ಪ ಅಂದ್ರೆ 875 ರೂಪಾಯಿ ಬರ್ತದೆ. ಡಿವೈಡೆಡ್ ಬೈ ಎರಡು ನಾಲ್ಕಲೆ ಎಂಟು.
ಸರ್ ಹೆಂಗೆ ಬರ್ತದೆ? ಬೇಕಾದ್ರೆ ನೀವು 35 ಏನು ಮಾಡ್ರಪ್ಪ ಅಂದ್ರೆ 25, 25 ಐದಲೇ ಎಷ್ಟಪ್ಪ ಅಂದ್ರೆ 125, 25 ಮೂರಲೆ 75, 75 ಒಂದು 12 ಕೂಡಿಸ್ರಿ ಎಷ್ಟಪ್ಪ ಅಂದ್ರೆ 87 ಅಂತ ಕರಿತೀವಿ, 875 ಆಕೈತಿ. ಹಾಗಾದರೆ ಇದನ್ನು ನಾವೇನು ಮಾಡಬೇಕಪ್ಪ ಅಂದ್ರೆ ಇದನ್ನು ಹೊಳ್ಳಿ ಮಿಶ್ರ ಭಿನ್ನರಾಶಿ ಬರೀಬೇಕು. 875ನ ಮಿಶ್ರ ಭಿನ್ನರಾಶಿ ಬರ್ದೇವಪ್ಪ ಅಂದ್ರೆ 8, 8 109ಲೆ 109 ಎಂಟ್ಲೆ ಎಷ್ಟಪ್ಪ ಅಂದ್ರೆ 872. ಇನ್ನು ಎಷ್ಟು ಉಳಿತದ ಮೇಲೆ ಮ್ಯಾಗಿನ 3 ಉಳಿತದ, ಆ 3 ನಿಲ್ಲಿ ಬರೆದ್ಬಿಟ್ರೆ ಸಾಕು. ರೈಟ್ ಆನ್ಸರ್ ಎಷ್ಟಾಗ್ತದಪ್ಪ ಅಂದ್ರೆ options D is the right answer ಆಗ್ತದೆ. ಯಾಕಂದ್ರೆ 243 ಇಂಟು 4 ಮಲ್ಟಿಪ್ಲಿಕೇಶನ್ಸ್ ಮಾಡಿಬಿಟ್ರಪ್ಪ ಅಂದ್ರೆ ಅದು ಜಾಸ್ತಿ ಆಗಿಬಿಡ್ತದೆ. ಅಥವಾ 96 ಮೂರಲೆಯನ್ನು ಮಾಡಿದಾಗ ಕಡಿಮೆ ಆಗ್ತದೆ. 875ಕ್ಕೆ 26ಲೆ 170 ಆಗ್ತದೆ. ಅದು ಅಂತೂ ಆಪ್ಷನ್ಸ್ ಆಗಕ್ಕೆ ಸಾಧ್ಯ ಆಗಿರಂಗಿಲ್ಲ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ಒಂದು ಕ್ವಶನ್ಸ್ ಇದೆ ನೋಡ್ರಿ. ಇದು ಕೂಡ ಸೇಮ್ ಆ್ಯಸ್ it is. ಇದನ್ನ ಮೊದಲ ಮಿಶ್ರ ಭಿನ್ನರಾಶಿ ಇದ್ದನ್ನ ಕನ್ವರ್ಟ್ ಮಾಡ್ಕೊಳ್ರಿ. 12 ಇಲ್ಲಿ 60, 60 ಒಂದು 3 ಎಷ್ಟಪ್ಪ ಅಂದ್ರೆ 63 ಬೈ 5 ಡಿವೈಡೆಡ್ ಬೈ ಮೂರು ಎರಡಲೆ ಆರು, ಆರು ಒಂದು ಏಳು ಬೈ ಎರಡು. ಇಷ್ಟು ಬರ್ಕೊಂಡಾದ್ಮೇಲೆ ನೆಕ್ಸ್ಟ್ 63 ಬೈ 5 ಡಿವೈಡೆಡ್ ಬೈ ಚಿಹ್ನೆ ಹೋಗಿ ಗುಣಾಕಾರ ಹಾಕಿದ್ರಪ್ಪ ಅಂದ್ರೆ ರೆಸಿಪ್ರೋಕಲ್ ಆಗ್ತದೆ. 2 ಮೇಲೆ ಹೋಗ್ತದೆ, 2 7 ಕೆಳಗಡೆ ಬರ್ತದೆ. ಏಳೊಂದೇ ಏಳು, ಏಳೊಂಬತ್ತಲೆ 63. ಹಾಗಾದರೆ ಒಂಬತ್ತೆರಡು ಎಷ್ಟಪ್ಪ ಅಂದ್ರೆ 18, ಐದು ಒಂದಲೇ ಐದು, 18 ಬೈ ಐದು. 18 ಬೈ ಐದು ಆಪ್ಷನ್ಸ್ ಐತೆ ನೋಡ್ರಿ. ಇಲ್ಲ, ಇಲ್ಲಪ್ಪ ಅಂದ್ರೆ ಇದನ್ನ ಮಿಶ್ರ ಭಿನ್ನರಾಶಿಯಾಗಿ ಬರೀಬೇಕು. ಐದು ಮೂರಲೆ ಎಷ್ಟಪ್ಪ ಅಂದ್ರೆ 15, ಹದಿನೈದಕ್ಕಿಂತ 3 ಸೇರಿಸಿದ್ರೆ ನಮ್ಗೆ ಏನಾಗ್ತದಪ್ಪ ಅಂದ್ರೆ 18 ಆಗ್ತದೆ. ಹಾಗಾಗಿ ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಇಷ್ಟೇ ಸಿಂಪಲ್ ಕ್ವಶನ್ಸ್ ಇದು. ಇನ್ನು ನೆಕ್ಸ್ಟ್ ಕ್ವಶನ್ಸ್ನ ನೋಡ್ರಿ. ಈ ಕೆಳಗಿನ ಭಿನ್ನರಾಶಿಗಳನ್ನು, ಓಕೆ, ಈ ಕೆಳಗಿನ ಭಿನ್ನರಾಶಿಗಳನ್ನು ಇಳಿಕೆ ಕ್ರಮದಲ್ಲಿ ಬರೆಯದಾಗ ಅಂತ ಕ್ವಶನ್ಸ್ ಹೇಳುತ್ತೆ. ಇಳಿಕೆ ಕ್ರಮದಲ್ಲಿ ಬರೆಯುವುದು ಯಾವ ಥರ? ಇಲ್ಲಿ ಛೇದಗಳು ಏನಿದಪ್ಪ ಅಂದ್ರೆ ಅಂಶಗಳು ಎಲ್ಲ ಸೇಮ್ ಇದೆ, ಸಮ ಅದ ನೋಡ್ರಿ. 5 by 3, 5 by 5, next 5 by 4, next 5 by 2. ಇಳಿಕೆ ಕ್ರಮ ಅಂತಂದಾಗ ದೊಡ್ಡಲಿಂತ ಸಣ್ಣದು ಬರ್ಕೋತ ಬರ್ಬೇಕು. ಹಾಗಾದ್ರೆ ಅಂಶಗಳು ಸಮ ಇದ್ದಾಗ ಛೇದದಲ್ಲಿ ಯಾವುದು ಚಿಕ್ಕದಿರ್ತದೋ ಅದು ದೊಡ್ಡ ಭಿನ್ನರಾಶಿ ಅಂತ ಹೇಳ್ತೀನಿ. ಹಾಗಾದ್ರೆ ಇಳಿಕೆ ಕ್ರಮ ಅಂದ್ರೆ ಫಸ್ಟ್ಗೆ 5 ಬೈ 2 ಬರಿಬೇಕು, ನೆಕ್ಸ್ಟ್ ಅದು ಆದಮೇಲೆ 5 ಬೈ 3 ಬರಿಬೇಕು, ನೆಕ್ಸ್ಟ್ ಅದು ಆದಮೇಲೆ 5 ಬೈ 4 ಬರಿಬೇಕು, ನೆಕ್ಸ್ಟ್ ಅದು ಆದಮೇಲೆ 5 ಬೈ 5 ಬರಿಬೇಕು. ಇದು ಇಳಿಕೆ ಕ್ರಮ ಆಗ್ತದೆ. ಏರಿಕೆ ಕ್ರಮ ಅಂದ್ರೆ ಇದು ಈ ಸೈಡ್ ಹತ್ರ ಬರ್ದ್ರಪ್ಪ ಅಂದ್ರೆ ಏರಿಕೆ ಕ್ರಮ ಆಗ್ತದೆ. ಈ ಥರ ನಾವು ಇದನ್ನ ಆನ್ಸರ್ ಬರ್ತಾ ಒಂದು ಈ ಥರ ಭಿನ್ನರಾಶಿಗಳನ್ನು ಚಾಪ್ಟರ್ನ ನಾನು ಏನು ಮಾಡಿದ್ನಪ್ಪ ಅಂದ್ರೆ ಹೇಳಿದ್ದೀನಿ. ಅವೆಲ್ಲ ಏನಾಗಿದಪ್ಪ ಅಂದ್ರೆ ಅಪ್ಲೋಡ್ ಆಗಿದಾವು, ನೀವು ನೋಡ್ಕೋತಾ ಬರ್ರಿ. ಫಸ್ಟ್ ಟೈಮ್ ಚಾನಲ್ ನೋಡ್ತೀರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈ ಥರ ಸಾಕಷ್ಟು ಕ್ವಶನ್ಸ್ಗಳನ್ನು ಬಿಡಿಸಿದ್ದೀನಿ, ಅವೆಲ್ಲ ನಿಮ್ಗೆ ಏನಾಗ್ತವಪ್ಪ ಅಂದ್ರೆ ಸೀರಿಯಸ್.